ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 4. ಕಾಂತರಾಜ್ ಸಾಯುವುದಕ್ಕೂ ಮುಂಚೆ ತನ್ನ ಎರಡೂ ಮಕ್ಕಳಿಗೂ ಸಮನಾಗಿ ಆಸ್ತಿ ಭಾಗ ಮಾಡಿರುತ್ತಾರೆ. ಕಾಂತರಾಜ್ ತೀರಿಹೋದ ನಂತರ ಜಯರಾಜ್ಗೆ ಅಪ್ಪ ಮಾಡಿಟ್ಟಿದ್ದ ಆಸ್ತಿ ಸಹಾಯಕ್ಕೆ ಬರುತ್ತದೆ. ಹಾಗೂ ಹೀಗೂ ಜಯರಾಜ್ ತನ್ನ LLBಯನ್ನು ಹಾಸ್ಟೆಲ್ನಲ್ಲಿ ಇದ್ದುಕೊಂಡು ಮುಗಿಸುತ್ತಾನೆ. ಓದು ಮುಗಿದ ನಂತರ ಊರಿಗೆ ಬಂದು, ಅಂದರೆ ಶಿರಾಗೆ ಬಂದು ಅಲ್ಲಿಯೇ ಅವರ ಮನೆಯಲ್ಲಿಯೇ ಇದ್ದುಕೊಂಡು ಸೀನಿಯರ್ ಲಾಯರ್ಗಳ ಜೊತೆ ಪ್ರಾಕ್ಟೀಸ್ ಮಾಡುತ್ತಾರೆ. ಪ್ರಾಕ್ಟೀಸ್ ಮುಗಿದ ಮೇಲೆ ಇವರಿಗೂ ಕೇಸುಗಳು ಬರಲು ಶುರುವಾದವು. ಹೇಗೂ ಲಾಯರ್ ಕೆಲಸದಲ್ಲಿ ನೆಮ್ಮದಿಯಾಗಿದ್ದರು. ಆದರೆ ತನ್ನ ತಂದೆ ರಾಜಕೀಯದಲ್ಲಿ ಇದ್ದಿದ್ದರಿಂದ ಅಥವಾ ರಾಜಕೀಯದ ರಕ್ತ ಇವರ ಮೈಯಲ್ಲಿ ಹರಿಯುತ್ತಿದ್ದರಿಂದಲೋ ವಿರೋಧ ಪಕ್ಷದವರು ಇವರನ್ನು ರಾಜಕೀಯಕ್ಕೆ ನೀವು ಬರಲೇಬೇಕು ಎಂದು ಒತ್ತಾಯ ಮಾಡುತ್ತಾರೆ. ಜಯರಾಜ್ಗೆ ರಾಜಕೀಯದ ಬಗ್ಗೆ ಆಸಕ್ತಿ ಇಲ್ಲದಿದ್ದರೂ ಅಲ್ಲಿನ ಕ್ಷೇತ್ರದ ಜನರ ಒತ್ತಾಯದ ಮೇರೆಗೆ ರಾಜಕೀಯಕ್ಕೆ ಬಂದರು. ಆದರೆ ವಿರೋಧ ಪಕ್ಷಕ್ಕೆ ಹೋಗಲಿಲ್ಲ. ತನ್ನ ತಂದೆ ಇದ್ದಂತಹ XYZ ಪಕ್ಷಕ್ಕೆ ಸೇರಿಕೊಂಡರು. ರಾಜಕೀಯಕ್ಕೆ ಬಂದ ಮೇಲೆ ಸಮಯ ಇಲ್ಲದಿರುವ ಕಾರಣ ಇಷ್ಟಪಟ್ಟು ಓದಿದ ಲಾಯರ್ ಕೆಲಸಕ್ಕೆ ಎಳ್ಳು ನೀರು ಬಿಟ್ಟರು. ಜಯರಾಜ್ನನ್ನು ಮುಂಬರುವ ವಿಧಾನಸಭೆ ಚುನಾವಣೆಗೆ ನಿಲ್ಲಿಸಬೇಕೆಂದು XYZ ಪಕ್ಷದ ಕಾರ್ಯಕರ್ತರು ಎಲ್ಲ ಒಟ್ಟಿಗೆ ನಿರ್ಧಾರ ಮಾಡಿ ಜಯರಾಜ್ನನ್ನು ಕೇಳಿದರು. ಮೊದಲು MLA ಸೀಟಿಗೆ ಅಭ್ಯರ್ಥಿಯಾಗಲು ಒಪ್ಪದ ಜಯರಾಜ್ ಪಕ್ಷದವರ ಒತ್ತಾಯಕ್ಕೆ ಒಪ್ಪಿದರು. ಇದನ್ನು ತಿಳಿದ ವಿರೋಧ ಪಕ್ಷದವರು ಜಯರಾಜ್ ಪಕ್ಷಕ್ಕೆ ಸೇರಲಿಲ್ಲ ಎನ್ನುವ ಸೇಡಿಗೆ ತಾಲೂಕಿನ ಜನತೆಗೆ ಇಲ್ಲ ಸಲ್ಲದ ಊಹಾಪೋಹಗಳನ್ನು ಹರಡಲು ಶುರು ಮಾಡಿದರು. ಅಲ್ಲದೆ ಜಯರಾಜ್ನ ಎದುರಿಗೆ ಕೆಲವರು ಮಾತನಾಡಲು ಶುರು ಮಾಡಿದರು. ಹೀಗೆ ಜಯರಾಜ್ ಒಂದು ಬಾರಿ ಅಲ್ಲಿರುವಂತಹ ಅಮ್ಮನವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ, ಏನೋ ಇವರು ಏನು ಆಡಳಿತ ಮಾಡ್ತಾರೆ, ಸ್ವಂತ ತಮ್ಮನನ್ನೇ ಸಾಕಲು ಆಗದೆ ಬೇರೆಯವರ ಮನೆಯಲ್ಲಿ ಬಿಟ್ಟಿದ್ದಾರೆ, ತಮ್ಮನ ಆಸ್ತಿಯನ್ನು ಇವರೇ ನುಂಗುತ್ತಿದ್ದಾರೆ, ಇನ್ನು ಈ ಕ್ಷೇತ್ರದ ಜನಗಳನ್ನು ಹೇಗೆ ನೋಡ್ಕೋತಾರೆ, ಇಂಥವರೆಲ್ಲ MLA ಆದರೆ ತಾಲೂಕು, ನಮ್ಮ ರಾಜ್ಯ ಉದ್ಧಾರ ಆದಂಗೆ, ಇಂಥವರಿರುವುದರಿಂದಲೇ ಮಳೆ ಹೀಗಾಗಿರುವುದು ಎಂದು ಯಾರೋ ಒಬ್ಬ ಕಿಡಿಗೇಡಿ ಮಾತನಾಡುತ್ತಿರುತ್ತಾನೆ. ಈ ವಿಷಯ ಅಲ್ಲಿಯೇ ಇದ್ದ ಜಯರಾಜ್ ಕಿವಿಗೆ ಕೇಳಿಸದೇ ಇರಲಿಲ್ಲ. ಇದರಿಂದ ಜಯರಾಜ್ ಮನಸ್ಸಿಗೆ ತುಂಬ ಬೇಸರವಾಯಿತು. ಜನರಿಗೆ ಒಳಿತನ್ನು ಬಯಸಿದ ಮನಸ್ಸು, ನನ್ನಿಂದ ಆಗುವ ಸಹಾಯವನ್ನು ಇಲ್ಲಿನ ಜನರಿಗೆ ಮಾಡಬೇಕು ಎಂದು ರಾಜಕೀಯಕ್ಕೆ ಬಂದೆನೋ ಹೊರತು ಬೇರೆ ಯಾವ ದುರುದ್ದೇಶದಿಂದಲ್ಲ ಎಂದು ಯೋಚಿಸುತ್ತಾ ಮನೆಯಲ್ಲಿ ಅತ್ತಿಂದಿತ್ತ ಇತ್ತಿಂದತ್ತ ಚಿಂತಾಕ್ರಾಂತರಾಗಿ ಓಡಾಡುತ್ತಿದ್ದರು.
ಜಯರಾಜ್ಗೆ ಅವರ ಅಪ್ಪ ಆಸ್ತಿ ಭಾಗ ಮಾಡಿರುವುದು ಗೊತ್ತಿತ್ತು. ಅವರು ಯಾವತ್ತೂ ಆಸ್ತಿಯ ಬಗ್ಗೆ ಯೋಚನೆ ಮಾಡಿರಲಿಲ್ಲ. ಎಲ್ಲಾ ಆಸ್ತಿಯನ್ನು ಇವರೇ ನೋಡಿಕೊಳ್ಳುತ್ತಿದ್ದರು. ತಮ್ಮನ ಆಸ್ತಿಯನ್ನು ಹೊಡೆಯಬೇಕು ಎಂಬ ದುರುದ್ದೇಶ ಯಾವತ್ತೂ ಇರಲಿಲ್ಲ ಅವರಿಗೆ. ದೇವಸ್ಥಾನದಲ್ಲಿ ಆ ಮಾತು ಕೇಳಿದವರಿಗೆ ಇಂದೇಕೋ ಊಟ ಸೇರುತ್ತಿರಲಿಲ್ಲ, ನಿದ್ದೆ ಬರುತ್ತಿರಲಿಲ್ಲ. ಆಗಲೇ ತಲೆಯಲ್ಲಿ ಒಂದು ಯೋಚನೆ ರೂಪಿಸಿದರು. ಆ ರಾತ್ರಿಯನ್ನು ಹೇಗೋ ಕಳೆದ ಜಯರಾಜ್ ಬೆಳಿಗ್ಗೆ ರೆಡಿಯಾಗಿ ಗಂಗಮ್ಮನ ಮನೆಯ ಕಡೆ ಬಂದರು. ಗಂಗಮ್ಮ ಶಾಂತಾ ಅವರ ಅಮ್ಮ. ಗಂಗಮ್ಮ ಇದ್ದಿದ್ದು ಅವರ ಮಗನಾದ ರಾಮುವಿನ ಮನೆಯಲ್ಲಿ. ಅವರ ಮನೆಯಲ್ಲಿಯೇ ಕಿರಣ್ ರಾಜ್ನನ್ನು ಸಾಕಿಕೊಂಡು ಓದಿಸುತ್ತಿದ್ದರು. ರಾಮುವಿನ ಹೆಂಡತಿ ಜಲಜ ಕೂಡ ಕಿರಣ್ ರಾಜ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಕಿರಣ್ ರಾಜ್ ಮಾವನ ಮಗಳಾದ ಶ್ಯಾಮ್ ಮತ್ತು ಆದ್ರಿಕಾ ಜೊತೆ ಬೆಳೆಯುತ್ತಿದ್ದನು. ಕಿರಣ್ ರಾಜ್, ಶ್ಯಾಮ್, ಆದ್ರಿಕಾ ಶಿರಾದ ಒಂದೇ ಸ್ಕೂಲಿನಲ್ಲಿ ಓದುತ್ತಿದ್ದರು. ಕಿರಣ್ ರಾಜ್, ಶ್ಯಾಮ್ ಒಂದೇ ವಯಸ್ಸಿನವರು ಆಗಿದ್ದರಿಂದ ಒಂದು ವಾರದ ಹಿಂದಷ್ಟೇ SSLC ಪರೀಕ್ಷೆಯನ್ನು ಮುಗಿಸಿ ಆದ್ರಿಕಾ 8ನೇ ತರಗತಿ ಓದುತ್ತಿದ್ದಳು. ರಾಮು ಅವರು ಕೂಡ ವಿರೋಧ ಪಕ್ಷದಲ್ಲಿ ಜಿಲ್ಲಾ ಸಂಸತ್ ಸದಸ್ಯರಾಗಿದ್ದರು. ಅಂದು ಭಾನುವಾರವಾಗಿದ್ದರಿಂದ ಎಲ್ಲರೂ ಮನೆಯಲ್ಲಿದ್ದರು. ಬೆಳಿಗ್ಗೆಯೇ ಕಾಫಿ ರೆಡಿ ಮಾಡಿ ಜಲಜ ಅವರು ಎಲ್ಲರಿಗೂ ಕಾಫಿ ಕೊಡುತ್ತಿದ್ದರು. ಎಲ್ಲರಿಗೂ ಕಾಫಿ ಕೊಟ್ಟು ಹಿಂತಿರುಗುವಾಗ ಬೇಕಾದರೆ ಅಲ್ಲಿ ಅವರಿಗೆ ಜಯರಾಜ್ ಕಾಣಿಸಿದರು. ಜಲಜ ಅವರಿಗೆ ನಿಜವಾಗಿಯೂ ಶಾಕ್ ಆಗಿತ್ತು. ಶಾಂತ ಬದುಕಿದ್ದಾಗ ಯಾವಾಗಲಾದರೂ ಶಾಂತಾ ಅವರ ಮನೆಗೆ ಬರುತ್ತಿದ್ದ ಜಯರಾಜ್ ಇವತ್ತು ಅವರ ಮನೆಯ ಬಾಗಿಲಿನಲ್ಲಿ ನಿಂತಿದ್ದನ್ನು ನೋಡಿ. ಏಕೆಂದರೆ ಈ 10 ವರ್ಷದಲ್ಲಿ ಒಂದು ದಿನವೂ ತನ್ನ ತಮ್ಮ ಎಂದು ನೋಡಲು ಬಾರದ ಜಯರಾಜ್ ಇವತ್ತು ಅವರ ಬಾಗಿಲಿಗೆ ಬಂದು ನಿಂತಿದ್ದಾರೆ. ಜಲಜ ಅವರಿಗೆ ಈ ಶಾಕ್ನಿಂದ ಒಳಗೆ ಬನ್ನಿ ಎನ್ನಲು ಗಂಟಲು ಕಟ್ಟುತ್ತಿದೆ. ಬಾಯಿ ಬಿಚ್ಚಲಾಗುತ್ತಿಲ್ಲ. ಆದರೂ ಹೇಗೋ ಸಾವರಿಸಿಕೊಂಡು ಒಳಗೆ ಬನ್ನಿ ಎಂದರು. ಜಲಜ ಒಡನೆಯೇ ಗಂಡನ ಕಡೆ ತಿರುಗಿ ರೀ ಎಂದರು. ರಾಮು ಅವರು ಯಾರು ಜಲಜ ಅದು ಎಂದು ಕುಳಿತಲ್ಲಿಂದ ಎದ್ದು ಸ್ವಲ್ಪ ಮುಂದೆ ಬಂದರು. ಅಲ್ಲಿ ನಿಂತಿದ್ದ ಜಯರಾಜ್ ಅವರನ್ನು ನೋಡಿ ರಾಮು ಅವರಿಗೆ ಮಾತೇ ಬರ್ತಿಲ್ಲ. ಏನೋ ರಾಜಕೀಯದ ವಿಷಯವಾಗಿ ಮಾತನಾಡಲು ಬಂದಿರಬೇಕು ಎಂದುಕೊಂಡು ಬನ್ನಿ ಒಳಗೆ ಎಂದರು. ಜಲಜ ಕಾಫಿ ತಗೊಂಡು ಬಾ ಎಂದು ಹೆಂಡತಿಗೆ ಹೇಳಿ ಜಲಜ ಒಡನೆ ಅಡಿಗೆ ಮನೆಗೆ ಓಡಿದರು. ಬನ್ನಿ ಕುಳಿತುಕೊಳ್ಳಿ ಎಂದರು. ಇಬ್ಬರು ಅಲ್ಲೇ ಇದ್ದ ಸೋಫಾ ಮೇಲೆ ಕುಳಿತರು. ಕಿರಣ್ ರಾಜ್ ಅಲ್ಲೇ ಆಟವಾಡುತ್ತಿದ್ದವನು ಜಯರಾಜ್ ಅವರನ್ನು ನೋಡಿ ತನ್ನ ಅಜ್ಜಿ ಗಂಗಮ್ಮನ ಬಳಿ ಬಂದು ಕುಳಿತನು. ಕಿರಣ್ ಚಿಕ್ಕವನಿದ್ದಾಗ ಅವರ ಮನೆಗೆ ಬರುತ್ತಿದ್ದ ಜಯರಾಜ್ನನ್ನು ತುಂಬಾ ಪ್ರೀತಿಯಿಂದ ಅಣ್ಣ ಎಂದು ಕರೆಯುತ್ತಿದ್ದ. ಆದರೆ ಈಗ ಸ್ವಲ್ಪ ದೊಡ್ಡವನಾಗಿದ್ದಾನೆ. ಅಷ್ಟೇ ಸಲಿಗೆಯಿಂದ ಅಣ್ಣ ಎನ್ನಲು ಬಾಯಿ ಬಿಡಲಾಗುತ್ತಿಲ್ಲ. ಯಾಕೆ ಎಂದು ಕಿರಣ್ಗೂ ಕೂಡ ಗೊತ್ತಿಲ್ಲ. ಜಯರಾಜ್ ಆಗಿಗೂ ಈಗಿಗೂ ತುಂಬಾ ಬದಲಾಗಿದ್ದಾನೆ. ಎತ್ತರದ ಮೈಕಟ್ಟು, ಕಂದು ಬಣ್ಣ ವೈಟ್ ಶರ್ಟ್, ಅದಕ್ಕೆ ಒಂದು ಫಾರ್ಮಲ್ಸ್ ಪ್ಯಾಂಟ್ ಹಾಕಿ ಇನ್ ಶರ್ಟ್ ಮಾಡಿದ್ದಾನೆ. ನೋಡಲು ತುಂಬಾ ಸುಂದರವಾಗಿದ್ದಾನೆ. ಅಜ್ಜಿಯ ಸೆರಗಿನ ಹಿಂದೆ ಕುಳಿತಿದ್ದ ಕಿರಣ್ನನ್ನು ಒಂದು ಸಾರಿ ಜಯರಾಜ್ ನೋಡಿದರು. ಅದು ಕಿರುಗಣ್ಣಿನಲ್ಲಿಯೇ. ಅದು ಅಣ್ಣನನ್ನೇ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಿದ್ದ ಕಿರಣ್ಗೆ ಮಾತ್ರ ತಿಳಿಯಿತು.
ಸೋಫಾ ಮೇಲೆ ಸುಮ್ಮನೆ ಕುಳಿತಿದ್ದ ಜಯರಾಜ್ನನ್ನು ಗಂಗಮ್ಮನೇ ಮೊದಲು ಮಾತಿಗೆ ಅಡಿಪಾಯ ಹಾಕಿದರು. ಚೆನ್ನಾಗಿದ್ದೀಯಪ್ಪ ಎಂದು ಅಜ್ಜಿಯೇ ಮೊದಲು ಕೇಳಿದರು. ಅವರ ಮಾತಿಗೆ ಆ ಕಡೆ ತಿರುಗಿ ಅಜ್ಜಿ ಚೆನ್ನಾಗಿದ್ದೀನಿ ಎಂದು ಹೇಳಿದ. ಅಷ್ಟರಲ್ಲಿ ಕಾಫಿ ತಂದು ಜಲಜ ಅವರು ಮೂವರಿಗೂ ಕಾಫಿ ಕೊಟ್ಟು ಅಡಿಗೆ ಮನೆಗೆ ಹೋಗಿ ಬಾಗಿಲ ಬಳಿಯಲ್ಲಿ ನಿಂತರು. ಜಯರಾಜ್ ಬಂದ ವಿಷಯ ಹೇಳದೆ ಸುಮ್ಮನೆ ಕಾಫಿ ಕುಡಿಯುತ್ತಿದ್ದರು. ಕಾಫಿ ಕುಡಿದ ನಂತರ ಹೇಗೆ ಮಾತು ಆರಂಭಿಸುವುದು ಎಂದು ಯೋಚಿಸುತ್ತಿದ್ದ ಜಯರಾಜ್ನನ್ನು ನೋಡಿದ ರಾಮು ರವರು, ಏನು ವಿಷಯ, ಇಷ್ಟು ದೂರ ಬಂದಿದ್ದೀರಾ ಎಂದು ಕೇಳಿದರು. ಅವರು ಹೋಗಿ ಬನ್ನಿ ಎನ್ನುವುದು ಜಯರಾಜ್ಗೆ ಇಷ್ಟವಾಗುತ್ತಿರಲಿಲ್ಲ. ಆದರೂ ಅದನ್ನು ಹೇಳದೆ ಅದು ಅದು ಎಂದು ರಾಗವೆಳೆಯುತ್ತಾ ನಾನು ಕಿರಣ್ನನ್ನು ಕರೆದುಕೊಂಡು ಹೋಗಲು ಬಂದಿರುವೆ ಎಂದು ಹೇಳುತ್ತಾನೆ. ಜಯರಾಜ್ನ ಮಾತು ಕೇಳಿದ ಎಲ್ಲರಿಗೂ ದಿಗ್ಭ್ರಮೆಯಾದಂತಾಯಿತು. ಗಂಗಮ್ಮ ಮತ್ತು ರಾಮುರವರು ಒಡನೆಯೇ ಎದ್ದು ನಿಂತರು. ಕಿರಣ್ ಪಿಲಿಪಿಲಿ ಕಣ್ಣು ಬಿಟ್ಟು ನೋಡುತ್ತಿದ್ದ. ಜಯರಾಜ್ ಮಾತು ಮುಂದುವರಿಸಿ ಅವನನ್ನು ನನ್ನ ಜೊತೆ ಕಳುಹಿಸಿ, ನಾನೇ ಓದಿಸುತ್ತೇನೆ ಎಂದು ಗಂಭೀರವಾಗಿ ಹೇಳುತ್ತಾನೆ. ರಾಮು ಅವರು ಕೂಡ ಅಷ್ಟೇ ಗಂಭೀರವಾಗಿ ಅವನು ನನ್ನ ತಂಗಿ ಮಗ, ಅವನನ್ನು ನಾನು ಎಲ್ಲಿಗೂ ಕಳಿಸುವುದಿಲ್ಲ ಎನ್ನುತ್ತಾರೆ. ಜಯರಾಜ್ಗೆ ಇವರ ಮಾತು ಕೇಳಿ ಕೋಪ ಬಂದರೂ ಸಮಾಧಾನ ಮಾಡಿಕೊಂಡು ಕಣ್ಣನ್ನು ಮುಚ್ಚಿ ತೆಗೆದು ದೀರ್ಘ ಶ್ವಾಸ ತೆಗೆದುಕೊಂಡು ಅವನು ನಿಮಗೆ ತಂಗಿ ಮಗ ಇರಬಹುದು, ಆದರೆ ನನಗೆ ತಮ್ಮ, ನನ್ನ ತಮ್ಮನನ್ನು ನನ್ನೊಡನೆ ಕಳುಹಿಸಿಕೊಡಿ ಎಂದು ಕೇಳುತ್ತಾರೆ. ಈ ಮಾತನ್ನು ಕೇಳಿದ ಗಂಗಮ್ಮನಿಗೆ ತುಂಬ ಸಂತೋಷವಾಗುತ್ತದೆ. ಸದಾ ಮೊಮ್ಮಗನ ಬಗ್ಗೆ ಚಿಂತಿಸುತ್ತಿದ್ದವರಿಗೆ ತಮ್ಮ ಎಂಬ ಪದ ಕೇಳಿಯೇ ಖುಷಿಯಾಗುತ್ತದೆ. ಆದರೆ ರಾಮು ಅವರು ಸಿಟ್ಟಿನಿಂದ ಇಷ್ಟು ದಿನ ಇಲ್ಲದೇ ಇರುವಂತಹ ತಮ್ಮ ಇವತ್ತು ಹೇಗೆ ಬಂದ ಎಂದು ಕೇಳುತ್ತಾರೆ. ಜಯರಾಜ್ಗೆ ಏನು ಹೇಳಬೇಕು ಎಂದು ತೋಚುವುದಿಲ್ಲ. ಆದರೂ ಅದನ್ನು ತೋರ್ಪಡಿಸದೆ ಇಷ್ಟು ದಿನ ನಾನೂ ಸಹ ಚಿಕ್ಕವನಾಗಿದ್ದೆ ಮತ್ತು ಓದುತ್ತಿದ್ದೆ. ಇವಾಗ ನನ್ನ ಕಾಲ ಮೇಲೆ ನಾನು ನಿಂತಿದ್ದೀನಿ. ನನ್ನ ತಮ್ಮನನ್ನು ನೋಡಿಕೊಳ್ಳುವಷ್ಟು ಶಕ್ತನಾಗಿದ್ದೇನೆ. ನಾಳೆ ಬೆಳಿಗ್ಗೆ ಬಂದು ಕಿರಣ್ನನ್ನು ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳುತ್ತಾ ಒಮ್ಮೆ ಕಿರಣ್ನನ್ನು ನೇರವಾಗಿ ನೋಡಿ ಹೋಗುತ್ತಾನೆ ಜಯರಾಜ್. ಇತ್ತ ರಾಮುರವರು ಬಂದು ಕೇಳಿದ ತಕ್ಷಣ ನಾನು ಕಳಿಸಬೇಕಾ, ನಾನು ಕಳಿಸುವುದಿಲ್ಲ ಎಂದು ಕೋಪದಿಂದ ಹೊರಗೆ ಹೋಗುತ್ತಾರೆ. ರಾತ್ರಿ ಎಲ್ಲರೂ ಮೌನವಾಗಿಯೇ ಊಟ ಮುಗಿಸಿ ರಾಮು ತನ್ನ ರೂಮಿಗೆ ಹೋದರೆ ಜಲಜ ಅಡಿಗೆ ಮನೆ ಕೆಲಸಕ್ಕೆ ಎಂದು ಹೋಗುತ್ತಾರೆ. ಗಂಗಮ್ಮ ರಾಮು ರೂಮಿಗೆ ಹೋಗುತ್ತಾರೆ. ಮಂಚದ ಮೇಲೆ ಕುಳಿತಿದ್ದ ಮಗನ ಪಕ್ಕ ಬಂದು ಕುಳಿತ ಗಂಗಮ್ಮ, ಮಗ ಎಂದು ಕರೆಯುತ್ತಾರೆ. ರಾಮು ಅವರು ಏನಮ್ಮ ಎಂದು ಅಮ್ಮನ ಕಡೆ ತಿರುಗದೆ ಕೇಳುತ್ತಾರೆ. ಕಿರಣನ ಅವನ ಮನೆಗೆ ಕಳುಹಿಸಪ್ಪ ಎಂದು ಹೇಳುತ್ತಿದ್ದ ಹಾಗೆ ಗಂಗಮ್ಮನ ಕಡೆ ತಿರುಗಿ ನೋಡಿದ ರಾಮು ಅವರು ಏನಮ್ಮ ಹೇಳ್ತಿದ್ದೀಯಾ ಎಂದು ಆಶ್ಚರ್ಯದಿಂದ ಕೇಳುತ್ತಾರೆ. ಹೌದು ಮಗ, ಅವನು ಅವರ ಅಣ್ಣನ ಜೊತೆಯಲ್ಲಿ ಬೆಳೆಯುವುದೇ ಸರಿ. ಶಾಂತಾಗೂ ಇದೇ ಆಸೆ ಇತ್ತು, ಇಬ್ಬರು ಒಟ್ಟಿಗೆ ಬೆಳೆಯಬೇಕೆಂದು. ಆದರೆ ಅದು ಇಲ್ಲಿಯವರೆಗೂ ಆಗಿರಲಿಲ್ಲ. ನೋಡು, ಕಿರಣನಿಗೂ ಅವನದೇ ಕುಟುಂಬ ಬೇಕು, ಅವನದೇ ಆದ ಮನೆ ಬೇಕು. ನಾವು ಎಷ್ಟೇ ಚೆನ್ನಾಗಿ ನೋಡಿಕೊಂಡರೂ ಅವನು ದೊಡ್ಡವನಾದ ಮೇಲೆ ಅವನ ಮನೆ ಕುಟುಂಬ ಬೇಕಲ್ಲ.
ಇವಾಗ ಜಯರಾಜ್ ಜೊತೆ ಕಳಿಸೋಣ ಕಣಪ್ಪ ಎಂದು ಮಗನಿಗೆ ಹೇಳುತ್ತಾರೆ. ಬಾಗಿಲಿನಲ್ಲಿ ನಿಂತಿದ್ದ ಜಲಜ ಒಳಬಂದು, ಹೌದು ರೀ, ಅತ್ತೆ ಹೇಳ್ತಿರೋದು ಸರಿಯಾಗಿದೆ. ನಾಳೆ ಕಳಿಸಿ ನೋಡೋಣ. ಅವರೇನಾದ್ರೂ ಕಿರಣನನ್ನು ಚೆನ್ನಾಗಿ ನೋಡಿಕೊಳ್ಳಲಿಲ್ಲ ಅಂದ್ರೆ ನಾವು ಮತ್ತೆ ಕರೆದುಕೊಂಡು ಬರೋಣ ಎಂದರು. ಇವರ ಮಾತಿಗೆ ಪ್ರತಿಕ್ರಿಯೆ ನೀಡದ ರಾಮು ಸುಮ್ಮನಾದರು. ಮಗನ ಜೊತೆ ಮಾತನಾಡಿ ರೂಮಿಗೆ ಬಂದ ಗಂಗಮ್ಮ ಅದೇ ಯೋಚನೆಯಲ್ಲಿ ಕುಳಿತಿರುವಾಗ ಅಜ್ಜಿಯ ಜೊತೆ ಮಲಗುತ್ತಿದ್ದ ಕಿರಣ ಮಲಗಲು ಬಂದವನು ಅಜ್ಜಿಯನ್ನು ನೋಡಿ, ಅಜ್ಜಿ ನನ್ನನ್ನು ಅಣ್ಣನ ಜೊತೆ ಕಳಿಸ್ತೀಯಾ ಎಂದು ಕೇಳಿದನು. ಅವನ ಮಾತಿಗೆ ಗಂಗಮ್ಮನಿಗೆ ಬೇಜಾರಾದರೂ ತೋರಿಸಿಕೊಳ್ಳದೆ, ಕಿರಣ ಬಾಯಿಲ್ಲಿ ಎಂದು ಪಕ್ಕಕ್ಕೆ ಕೂರಿಸಿಕೊಂಡು, ನೋಡು ಯಾರು ಏನೇ ಹೇಳಿದರೂ ಅವನು ನಿನ್ನ ಅಣ್ಣ, ಅವನ ಜೊತೆ ಹೋಗಪ್ಪ ಎಂದು ಹೇಳಿದರು. ಇಲ್ಲ ಅಜ್ಜಿ, ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ ಎಂದು ಹೇಳುತ್ತಾ ಅವನಿಗೆ ಕಣ್ಣೀರು ಬಂದವು. ಕಣ್ಣೀರನ್ನು ಒರೆಸಿದ ಗಂಗಮ್ಮ, ಇಲ್ಲ ಕಿರಣ, ನಿನ್ನ ಅಪ್ಪ ಬಾಳಿದ ಮನೆ ಅದು. ಅಷ್ಟೇ ಅಲ್ಲ, ನೀವಿಬ್ಬರೂ ಒಟ್ಟಿಗೆ ಖುಷಿಯಾಗಿ ಇರಬೇಕು ಎಂಬುದು ನಿನ್ನ ಅಮ್ಮನ ಆಸೆ. ಇದನ್ನು ನನ್ನ ಬಳಿ ಶಾಂತ ತುಂಬಾ ಸರಿ ಹೇಳಿದ್ದಾಳೆ. ಅಮ್ಮನ ಆಸೆ ಈಡೇರಿಸುವುದು ಮಗನಾಗಿ ನಿನ್ನ ಕರ್ತವ್ಯ. ಇದನ್ನು ನಡೆಸಿಕೊಡ್ತೀಯಾ ಎಂದು ಅಜ್ಜಿ ಕೇಳಿದರೆ ಏನು ಮಾತನಾಡದೆ ಸುಮ್ಮನಾದ ಕಿರಣ್. ಮತ್ತೆ ಗಂಗಮ್ಮ ಮಾತು ಮುಂದುವರಿಸಿ, ನೋಡು ಕಿರಣ, ಒಂದೇ ಊರಲ್ಲಿ ಇರುತ್ತೇವೆ. ನಿನಗೆ ಯಾವಾಗ ನಮ್ಮನ್ನು ನೋಡಬೇಕು ಅನಿಸುತ್ತದೆ ಆವಾಗೆಲ್ಲ ಬರಬಹುದು ಎಂದು ಮೊಮ್ಮಗನಿಗೆ ಹೇಳುತ್ತಾರೆ. ಮುಂದುವರಿಯುವುದು.